ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ. ಪ್ರಸ್ತುತಿ ಮಾರುತಿ ಪಿ ದಾಸಣ್ಣವರ್.
ಮನುಷ್ಯ ಸಂಬಂಧಗಳು ನಮ್ಮ ನಾಡಿನ ಸಾಕ್ಷಿ ಪ್ರಜ್ಞೆಯಂತಿರುವ ಖ್ಯಾತ ಸಾಹಿತಿಗಳಾದ ಶ್ರೀ ದೇವನೂರು ಮಹಾದೇವ ಅವರ ಬರಹಗಳ ಮೂಲ ಸ್ರೋತವೇ ಈ ಮನುಷ್ಯ ಸಂಬಂಧಗಳು. ಅದನ್ನೇ ಅವರ ಕಥೆಯ ಪಾತ್ರವೊಂದರಿಂದ ಸಂಬಂಜ ಅನ್ನೋದು ದೊಡ್ಡದು ಕಣ ಎಂದು ಹೇಳಿಸುತ್ತಾರೆ. ಇಂದಿನ ಈ ಡಿಜಿಟಲ್ ಯುಗದಲ್ಲಿ ಮೊಬೈಲ್, ಕಂಪ್ಯೂಟರ್ಗಳಂಥ ಯಂತ್ರಗಳನ್ನು ಬಳಸುತ್ತಾ ಮನುಷ್ಯನೂ ಕೂಡ ತನ್ನ ನಿಜ ಸ್ವರೂಪವನ್ನು ಕಳೆದುಕೊಂಡು ಅವನೂ ಕೂಡ ಒಂದು ಯಂತ್ರವೇ ಆಗಿದ್ದಾನೆ. Block, unblock, personal boundary, working place, comfort zone, move on ಎಂಬಂಥ ಸಂಗತಿಗಳೇ ಇಂದಿನ ಬದುಕಿನ ದಾರಿಗಳಾಗಿ ಬಿಟ್ಟಿವೆ. ಮನುಷ್ಯ ಸಂಬಂಧಗಳನ್ನು ಅರ್ಥ ಮಾಡಿಕೊಳ್ಳದ ಈ ಕೃತ್ರಿಮತೆಯೇ ಇಂದಿನ ಯುವ ಮನಸ್ಸುಗಳನ್ನು ಆಳುತ್ತಿದೆ. ಮನುಷ್ಯ ಸಂಘಜೀವಿ, ಸಾಮಾಜಿಕ ಪ್ರಾಣಿ. ಆತ ನೆರೆಹೊರೆ ಇಲ್ಲದೆ, ಸಮುದಾಯವಿಲ್ಲದೆ ಬದುಕಲು ಸಾಧ್ಯವೇ ಇಲ್ಲ. ಹಾಗಾಗಿ ಆತನ ಸುತ್ತಮುತ್ತಲಿನ ಸಮಾಜ, ಸಮುದಾಯಗಳು ಆತನ ಒಟ್ಟು ಇರುವಿಕೆಯ ಮೇಲೆ ಪರಿಣಾಮ ಬೀರುತ್ತಿರುತ್ತವೆ. ವೃದ್ಧ ತಂದೆ ತಾಯಿಗಳು ಆಕಸ್ಮಿಕವಾಗಿ ಅವಘಡಕ್ಕೆ ಸಿಲುಕಿದಾಗ ನೆರವಿಗೆ ಬರುವವರು ವಿದೇಶದಲ್ಲಿರುವ ಅವರ ಮಕ್ಕಳಲ್ಲ, ನೆರೆಹೊರೆಯವರು. ರಸ್ತೆಯಲ್ಲಿ ಅಪಘಾತವಾದಾಗ ಗಾಯಾಳುಗಳನ್ನು ಆಸ್ಪತ್ರೆಗೆ ಸೇರಿಸುವುದು ಯಾರೋ ಗುರುತು ಪರಿಚಯವಿಲ್ಲದ ಜನರೇ. ಯಾರದೋ ಒಂದು ಮಗು ಅನಾಥವಾಗಿ ತಿರುಗಾಡುತ್ತಿದ್ದರೆ ಯಾರೋ ಒಬ್ಬರು ಅದನ್ನು ಕರೆದುಕೊಂಡು ಪೊಲೀಸರಿಗೆ ಒಪ್ಪಿಸಿ ಆ ಮಗು ಅವರ ಪೋಷಕರ ಕೈ ಸೇರುವಂತೆ ಮಾಡುತ್ತಾರೆ. ಬಸ್ ಸ್ಟ್ಯಾಂಡಿನಲ್ಲಿ ಅನಾಥವಾಗಿ ಮಲಗಿರುವ ವೃದ್ಧರನ್ನು ಇನ್ಯಾರೋ ವೃದ್ಧಾಶ್ರಮಕ್ಕೆ ಸೇರಿಸುತ್ತಾರೆ. ಇದನ್ನೇ ಮನುಷ್ಯತ್ವ ಎಂದು ಹೇಳುವುದು. ಕವಯಿತ್ರಿ ರಂಗಮ್ಮ ಹೊದೇಕಲ್ ಅವರು ತಮ್ಮ ಒಂದು ಕವಿತೆಯಲ್ಲಿ, ಪ್ರಭು, ಮತ್ತೇನೂ ತಕರಾರುಗಳಿಲ್ಲ, ಮೆದುಳಿಗೊಂದಿಷ್ಟು ಹೃದಯದ ಭಾಷೆಯನ್ನು ಕಲಿಸು ಅಷ್ಟೇ ಎಂದು ಹೇಳುತ್ತಾರೆ. ಹೃದಯದ ಭಾಷೆ ಅದು ಬರೀ ಪರಿಶುದ್ಧ ಪ್ರೀತಿ, ಕರುಣೆ, ಅನುಕಂಪ. ಅದಕ್ಕೆ ಯಾವ ಲೆಕ್ಕಾಚಾರಗಳು ಇರುವುದಿಲ್ಲ. ಆದರೆ ಮೆದುಳಿನ ಭಾಷೆ ಲೆಕ್ಕಾಚಾರದ್ದು.
ಅದಕ್ಕೆ ನೋವು ನಲಿವುಗಳ ಗೊಡವೆ ಬೇಡ. ಅದೇನಿದ್ದರೂ ಲಾಭ ಹಾನಿಗಳ ಲೆಕ್ಕವನ್ನಷ್ಟೇ ಮಾಡುತ್ತದೆ. ಹಾಗಾಗಿ ಮನುಷ್ಯ ಮನುಷ್ಯರ ಮಧ್ಯೆ ಸೌಹಾರ್ದ ಬೆಸೆಯುವ ಭಾವನಾತ್ಮಕ ಬದ್ಧತೆ ಮತ್ತು ಪ್ರಬುದ್ಧತೆಯನ್ನು ನಮ್ಮೊಳಗೆ ಬೆಳೆಸಿಕೊಳ್ಳುವ ಅಗತ್ಯ ಹಿಂದಿಗಿಂತಲೂ ಇಂದು ಹೆಚ್ಚಾಗಿದೆ. ಆ ಕೆಲಸವನ್ನು ನಮ್ಮ ಸುತ್ತಮುತ್ತಲಿನ ಪರಿಸರ, ಶಾಲೆಗಳು, ಪತ್ರಿಕೆ, ಪುಸ್ತಕಗಳು, ಸಿನಿಮಾಗಳು ಹಾಗೂ ನಮ್ಮ ಕುಟುಂಬದ ಸರ್ವ ಸದಸ್ಯರು ಮಾಡಲೇಬೇಕಾಗುತ್ತದೆ.
ಇದುವರೆಗೆ ಚಿಂತನ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಮಾರುತಿ ಪಿ ದಾಸಣ್ಣವರ್. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.